ನಾವೆಲ್ಲ ನನಗೇನು ಮೂರೇನೋ ನಾಲ್ಕು ಸಲ ಉಚ್ಚಾಟನೆ ಮಾಡ್ಯಾರ, I don't care. ಜನರ ಸಲುವಾಗಿ ಬಂದಾಗ ನಾ ಯಾರಿಗೂ ಮುಲಾಜಿಲ್ಲಾರ್ದೆ ಮಾತಾಡಿದ್ದಕ್ಕೆ ಉಚ್ಚಾಟನೆ ಇದೆ. ಆದ್ರೆ ಜನ ನನ್ನ ಹಿಂದಿದ್ದಾರೆ. ಜನ ನಮ್ಮ ಪರವಾಗಿದ್ದಾನಂದ್ರೆ ಜನ ಎಂದೂ ಕೈ ಬಿಡುವುದಿಲ್ಲ ಅಧ್ಯಕ್ಷರೇ. ನಾವು ವಿಧಾನ ಪರಿಷತ್ತಿಗೆ ನಿಂತಾಗ ಇಡೀ ರಾಜ್ಯಕ್ಕೆ ಹೈಯೆಸ್ಟ್ ಹೋಟ್ಲೇ ಇವತ್ತು ವಿಧಾನ ಪರಿಷತ್ತಿಗೆ ಆಯ್ಕೆ ಬಂದ ಪಕ್ಷೇತರ. ಕಾರಣ ಜನರಿಗೆ ಗೊತ್ತಿತ್ತು, ಈ ಮನುಷ್ಯ ಒಬ್ಬ ಮಾತಾಡೋ ಒಬ್ಬ ಹೋರಾಟಗಾರ ಬೇಕತ್ತೆ. ಅದಕ್ಕೆ ಅಧ್ಯಕ್ಷರು ನಾ ಹೇಳಿದೆ, ನೀರಾವರಿ ಸಮಸ್ಯೆ ನೋಡ್ರಿ, ಇಲ್ಲಿ ಭಾಳ ದೊಡ್ಡ ದೊಡ್ಡ ಕೆಲವೊಂದು ಮಂತ್ರಿಗಳು ಭಾಳ ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕದ. ಅವ್ರು ಹೇಳಿ ನೋಡಿದ್ರೆ ಸುಮಾರು ಏಳು ಜಿಲ್ಲೆಯೊಳಗೆ ಮೂವತ್ತೆಂಟಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಸಾರಿಗೆ ಬಸ್ ಸಂಪರ್ಕ ಇಲ್ಲ ಉತ್ತರ ಕರ್ನಾಟಕ. ಕಾವೇರಿಗಿಂತ ಮೂರು ಪಟ್ಟು ಕೃಷ್ಣೆ ದೊಡ್ಡದಿದ್ರು ಆ ಅನುಪಾತದಲ್ಲಿ ಕೃಷ್ಣೆಗೆ ನೀ ಹಣ ಕೊಡಲಿಲ್ಲ. ಆಲ್ಮಟ್ಟಿ ಭೂಮಿ ಪೂಜಾ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹತ್ತೊಂಬತ್ತು ನೂರ ಅರವತ್ಮೂ ಅರವತ್ತೊಂಬತ್ತರಲ್ಲಿ ಆದಾಗ ಬರೇ ಎಷ್ಟಿತ್ತು ಆಲ್ಮಟ್ಟಿ ಯೋಜನೆ ಮೊದಲು ಅಂತ ಎರಡನೇ ಅಂತ ಅಧ್ಯಕ್ಷರೇ ಒಂದೂರ ಅರವತ್ತು ಕೋಟಿ ಇತ್ತು. ಈ ಒಂದು ಎರಡು ಮುಗಿಬೇಕಾದ್ರೆ ನಾವು ಎಷ್ಟು ಖರ್ಚು ಮಾಡಿದ್ವಿ? ಐವತ್ನಾಲ್ಕು ಸಾವಿರ ಕೋಟಿ ಖರ್ಚು ಮಾಡಿದ್ವಿ. ಮೂರನೇ ಹಂತಕ್ಕೆ ಎಟ್ಟಬೇಕಂದ್ರೆ ನಿನ್ನೆ ನಾವು ಚರ್ಚೆ ಮಾಡಿದ್ವಿ, ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಬೇಕು. ಅರವತ್ತು ವರ್ಷದಲ್ಲಿ ಅವಾಗ ಏನೋ ಯಾವುದೋ ಕಾ ಇದು ಇರಲಿಲ್ಲ, ಕೋರ್ಟ್ ವ್ಯಾಜ್ಯಗಳಿರಲಿಲ್ಲ. ಅವಾಗೆ ಆಲ್ಮಟ್ಟಿಯನ್ನು ಮುಗಿಸಿಬಿಟ್ಟಿದ್ರೆ ಐದುನೂರ ಇಪ್ಪತ್ನಾಲ್ಕು ಮಾಡಿದರೆ ಇಡೀ ಉತ್ತರ ಕರ್ನಾಟಕದ ನೀರಾವರಿ ಆಗ್ತಿತ್ತು ಅಧ್ಯಕ್ಷರೇ. ಇವತ್ತು
ನೀವು ನೀವು ಮಾತಾಡಬೇಡಿ ಯತ್ನಾಳ್ ಅವ್ರೆ, ಯತ್ನಾಳ್ ಅವ್ರೆ, ಯತ್ನಾಳ್ ಅವ್ರೆ,
ಕೇಳ್ರಿ, ಯಾರಿದ್ದಾರೆ? ನಾ ಏನು ಯಾರ ಪರವಾಗಿ ಮಾತಾಡ್ತಾ ಇಲ್ಲ, ನಾ ಏನು ಬಿ ಜೆ ಪಿ ಪರವಾಗಿ ಮಾತಾಡೋದಿಲ್ಲ. ನಾನು ನೋಡ್ರಿ, ನಾ
ಯತ್
ನಾವೆಲ್ಲ ಹೊಸಬ್ರು.
ನಾನು ಕೇಳಿ ಶಿವಲಿಂಗೇಗೌಡ್ರೆ
ಆವಾಗ ಕೃಷ್ಣ ಅಪ್ಪರ್ ಕೃಷ್ಣ ಸ್ಟಾರ್ಟ್ ಆಯ್ತಲ್ಲ, ಆಗ
ನೀವು ನೀವು ಯಾಕೆ ಮಾತಾಡ್ತೀರಿ ಶಿವಲಿಂಗ ಅವ್ರೆ?
ಕೂತ್ಕೊಂಡ್ರಿ.
ಯಾರು ಅದಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡ್ಲಿಲ್ಲ. ಯಾತಕ್ಕೋಸ್ಕರ ಐನೂರ ಇಪ್ಪತ್ನಾಲ್ಕು ಅಡಿ ಎತ್ತರಿಸೋದನ್ನ ನಿಲ್ಸಿದ್ರು? ಅದಕ್ಕೆ ಕಾರಣ ಯಾರು? ಅವ್ರಿಗೆ ಹೇಳಿ, ಬೇಡ ಅಂತ ಹೇಳೋದಿಲ್ಲ
ನಾ
ಆಯ್ತು,
ನಾನು.
ಆಯ್ತು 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 ಅಧ್ಯಕ್ಷರೇ.
ಅವರನ್ನ ನಾವು ತಿಳ್ಕೊತೀವಿ.
ನೀವ್ ಯಾಕೆ ಅಲ್ಲಿ ಉತ್ತರ ಕೊಡ್ತೀರಿ ಅವ್ರು
ಈ
ನಾವು ಈಗ ಬಂದಿರೋ ಸದ
ಮಾತಾಡ್ತಾರೆ ಅಂತ ಹೇಳಿ?
ಈ
ಸದಸ್ಯರು ನಾಲ್ಕು ಸಾರಿ ಐದು ಸಾರಿ ಬಂದಿರೋರು, ನೀವ್
ಆಯ್ತು ಶಿವಲಿಂಗ ಅವ್ರು ಕೂತ್ಕೊಳ್ಳಿ.
ನಾಯನ ಅಧ್ಯಕ್ಷರೇ,
ಹೇಳಿ ಹೇಳಿ ತಿಳ್ಕೊಳ್ಳೋಣ.
ಆಯ್ತು ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ.
ಒಂದು ನೋಡಿ ಅಧ್ಯಕ್ಷರೇ,
ಒಟ್ಟು.
ನೋಡಿ ಯಾರಿದ್ದು ನೀವು ಕಂಟಿನ್ಯೂ ಮಾತಾಡ್ಕೊಂಡು ಹೋಗಿ.
ಯಾವುದೋ ಯಾವುದೋ ಆಗಿಲ್ಲ ಅನ್ನೋದಕ್ಕೆ ನಾನು ಯಾವುದನ್ನೇ ದೋಷ ಇರ್ಲಿಕ್ಕೆ ನಿಂತಿಲ್ಲ. ನಾವು ಯಾವ ಆಗಿಲ್ಲ ಅನ್ನೋದಕ್ಕೆ ನಾವು ಕಾರಣ ಉತ್ತರ ಕರ್ನಾಟಕದ ಜನಪ್ರತಿನಿಧಿಗಳು.
ಓಕೆ.
ಯಾವ ಮುಖ್ಯಮಂತ್ರಿಗಳನ್ನ ಯಾರನ್ನ ನಾವು ಮಾತಾಡೋದೇ ಇಲ್ಲ ಮುಖ್ಯಮಂತ್ರಿಗಳ ಮುಂದೆ. ಇವತ್ತೇನಾಗಿದೆ, ಯಾರು ನಾವು ಪ್ರಧಾನಮಂತ್ರಿಗಳ ಮುಂದೆ ಹೋಗಿ ಮಾತಾಡೋದಿಲ್ಲ. ನಾವು ಕಷ್ಟ ಹೇಳ್ಕೋದಿದ್ರೆ ಪ್ರಧಾನಮಂತ್ರಿಗಳು ಅಟಲ್ ಬಿಹಾರಿ ವಾಜಪೇಯಿ ಇದ್ದಾಗ ಐದುನೂರ ಹತ್ತೊಂಬತ್ತು ಪಾಯಿಂಟ್ ಆರು, ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಅವರು ಅವತ್ತು ಮುಖ್ಯಮಂತ್ರಿ ಇದ್ರು. ಪ್ರಧಾನಮಂತ್ರಿಗಳ ಬಳಿ ಸುಮಾರು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ತೆಲುಗು ದೇಶದ ಎಂ ಪಿಗಳನ್ನು ಹೋಗಿ ಕೂತರು, ಮನವಿ ಕೊಟ್ಟರು ವಾಜಪೇಯಿ ಅವರಿಗೆ. ಯಾಕೆ ಅವ್ರನ್ನ ನೆನೆಸ್ತೀನಿ ಅಂದ್ರೆ ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವ್ರನ್ನ.